ನಿಜಕ್ಕೂ ಕೂಡ ಅಶ್ವಿನಿ ಮೇಡಮ್ ಅವರ ಒಂದು ನಿಜವಾದಂತ ಮುಖ ರಿವೀಲ್ ಆಗಿದೆ. ಏನಪ್ಪಾ ಇದು ಅಂದ್ರೆ ಅಶ್ವಿನಿ ಮೇಡಮ್ ಪ್ರತಿಯೊಬ್ಬರಿಗೂ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ, ಅಂದ್ರೆ ಚಿಕ್ಕ ಚಿಕ್ಕ ಸಿನಿಮಾಯಿಂದ ಹಿಡಿದು ದೊಡ್ಡ ಸಿನಿಮಾ ಮೇಲು ಕೀಳು ಯಾವುದೇ ರೀತಿಯ ಭೇದ ಭಾವ ಇಲ್ಲಿ ಏನೂ ಕೂಡ ಇಲ್ಲ. ಎಲ್ಲರೂ ಕೂಡ ಈಕ್ವಲ್ ಆಗಿ ಕಾಣ್ತಾರೆ, ಎಲ್ಲರಿಗೂ ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಸ್ವತಃ ಅವರೇ ಬರ್ತಾರೆ, ಸಿನಿಮಾ ತಂಡದವರ ಜೊತೆ ಬೆರೆಯುತ್ತಾರೆ. ಸಿನಿಮಾ ಪ್ರಮೋಷನ್ ಮಾಡ್ಕೊಳ್ಳೋದಾಗಿರ್ಬೋದು, ಏನಾದ್ರು ಗ್ರ್ಯಾಂಡ್ ಓಪನಿಂಗ್ ಇದ್ರೆ ಸೊ ಅದನ್ನು ಕೂಡ ಮಾಡ್ಕೊಡ್ತಾರೆ. ಸೊ ಈ ರೀತಿ ಅದ್ಭುತವಾದಂತ ಅಪ್ಪು ಬಾಸ್ ಅವರ ಪತ್ನಿ ಅಶ್ವಿನಿ ನಿಜಕ್ಕೂ ಕೂಡ ಅವರ ಮೇಲೆ ಎಲ್ರಿಗೂ ಕೂಡ ಒಂದು ಗೌರವ ಜಾಸ್ತಿ ಇದೆ. ಅಷ್ಟೊಂದು ರೆಸ್ಪೆಕ್ಟ್ ಅನ್ನ ಕೊಡ್ತಾರೆ ಅಶ್ವಿನಿ ಮೇಡಮ್ಗೆ. ಯಾಕಂದ್ರೆ ಅಂತ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ, ಅಂತ ಒಳ್ಳೆ ಸಪೋರ್ಟ್ ಅನ್ನ ಮಾಡ್ತಾರೆ. ಒಂದು ದೊಡ್ಡ ಮನೆ ಕುಟುಂಬ ಅಂದ್ರೆ ಹಾಗೇನೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಪೋರ್ಟ್ ಅನ್ನ ನೀಡುವ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಬೆನ್ನನ್ನ ತಟ್ತಿದ್ದಾರೆ. ನಿಜಕ್ಕೂ ಗ್ರೇಟ್ ಅಂತಾನೆ ಹೇಳ್ಬೋದು. ನಿನ್ನೆ ಮೊನ್ನೆ ಕೂಡ ಅಷ್ಟೇನೆ ಬಹಳಷ್ಟು ರೀತಿಯಲ್ಲಿ ಅಶ್ವಿನಿ ಮೇಡಮ್ ಕೂಡ ನಿತ್ಯ ಓಡಾಟ ನಡೆಸ್ತಾನೆ ಇರ್ತಾರೆ. ಕಾರ್ನಲ್ಲಿ ಬರ್ತಾರೆ, ಅವರೊಂದು ಬಿ ಎಂ ಡಬ್ಲ್ಯೂ ಕಾರ್ ಇದೆಯಲ್ಲ ಅದರಲ್ಲೇ ಓಡಾಡೋದು ನಿತ್ಯ. ಸೊ ಅದರಲ್ಲೇ ಪ್ರಮೋಷನ್ಗೆಂದು ಬರ್ತಾರೆ. ಸೊ ಅವರಿಗೆ ಹೆಲ್ಪ್ ಅನ್ನ ಮಾಡ್ತಾರೆ, ಸಹಾಯವನ್ನ ಮಾಡ್ತಾರೆ, ಸಪೋರ್ಟ್ ಅನ್ನ ಮಾಡಿ ನಂತರ ಅವರಿಗೆ ಅದ್ಭುತವಾಗಿ ಕೂಡ ಒಂದು ವಿಶಸ್ ಅನ್ನ ತಿಳಿಸಿ ನನ್ನ ಒಂದು ಸಪೋರ್ಟ್ ಖಂಡಿತವಾಗಿ ಕೂಡ ಇರುತ್ತೆ ಮಾಡಿ ಅಂತ ಒಂದು ಅದ್ಭುತವಾಗಿಯೂ ಕೂಡ ಒಂದು ಮೋಟಿವೇಶನ್ ಅನ್ನ ನೀಡ್ತಾರೆ. ನಂತರ ಅಶ್ವಿನಿ ಮೇಡಮ್ ತುಂಬಾ ಚೆನ್ನಾಗಿ ಸ್ವಾಗತ ಮಾಡ್ಕೊಳ್ಳೋದಾಗಿರ್ಬೋದು, ಅವರಿಗೆ ಹೂಗುಚ್ಛವನ್ನ ಕೊಡುವುದಾಗಿರ್ಬೋದು, ಅವರನ್ನ ಮಾತನಾಡಿಸುವುದು, ಸತ್ಕಾರ ಎಲ್ಲವನ್ನೂ ಕೂಡ ಚೆನ್ನಾಗಿ ಮಾಡ್ತಾರೆ ಚಿತ್ರತಂಡದವರು. ಸೊ ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಕ್ಕೂ ಕೂಡ ಅಶ್ವಿನಿ ಮೇಡಮ್ ಹೋಗ್ತಾ ಇರ್ತಾರೆ. ನಿಜಕ್ಕೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ. ಇದು ನಿಜವಾದ ಒಂದು ಮುಖ ಅಶ್ವಿನಿ ಮೇಡಮ್ ಅವರದ್ದು ಒಂದು ಹೆಲ್ಪಿಂಗ್ ನೇಚರ್ ಇದೆಯಲ್ಲ, ನಿಜಕ್ಕೂ great. Same to same Appu ಅವರನ್ನೇ ನೋಡ್ದಂಗಾಗುತ್ತೆ ಅಂತಾನೆ ಹೇಳ್ಬೋದು.